ನಮಸ್ಕಾರ, ನಾನು ನಿಮ್ಮ ಸವಿತಾ. ನನ್ನ ಎರಡನೇ ದಿನದ ಟ್ರಿಪ್ನ ಮೂರನೇ ವ್ಲಾಗ್ ಇದು. ನಾನು ರೂಮಲ್ಲಿ ಚೆಕ್ ಇನ್ ಆಗಿದ್ನೆಲ್ಲ ನಿಮಗೆ ಅಪ್ಡೇಟ್ ಮಾಡಿದ್ದೀನಿ ಆಗಲೇ. ಇದು ನಾನು ಮಾರ್ನಿಂಗ್ ನಾನು ದೇವ್ರ ದರ್ಶನಕ್ಕೆ ಹೊರಟಾಗ ಮಾಡ್ತಾ ಇರೋ ಮೂರನೇ ವ್ಲಾಗ್ ಇದು. ಬನ್ನಿ, ನಾವಿವಾಗೆಲ್ಲ ದೇವಸ್ಥಾನಕ್ಕೆ ಎಲ್ಲ ಫ್ರೆಶ್ ಆಗಿ ರೆಡಿ ಆದ್ವಿ. ಯಾಕೆಂದರೆ ರಾತ್ರಿ ಲೇಟಾಗಿ ಮಲಗಿದ್ರಿಂದ ನಾವು ತಡವಾಗಿಯೇ ಎದ್ವಿ. ಎಲ್ಲರೂ ಎಲ್ಲ ಫ್ರೆಶ್ ಆಗೋಷ್ಟೊತ್ತಿಗೆ ಎಂಟು ಗಂಟೆ ಆಗಿತ್ತು. ಹಾಗೆಯೇ ಎಲ್ಲರೂ ದರ್ಶನ ಮುಗಿಸ್ಕೊಂಡು ಹೋಗೋಣ ಫಸ್ಟು Murdeshwarನ ಅಂತೇಳಿ ಎಲ್ಲ ರೆಡಿಯಾಗಿ ದೇವಸ್ಥಾನದ ಹತ್ರ ಬಂದ್ವಿ ನಾವು.
ಎಂಟು ಗಂಟೆ ಆಗಿದೆ, ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಯಾವ ಥರ ಆಗುತ್ತೆ ದರ್ಶನ, ಒಳಗೆ ಎಣ್ ಅಲೋ ಇದ್ರೆ ಫೋನು ನಾನು ನಿಮಗೆ ದರ್ಶನ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ, ಇಲ್ಲ ಅಂದರೆ ಇಷ್ಟೇ ನೋಡ್ಕೊಂಬಿಡಿ.
ಬನ್ನಿ, ಇವಾಗ ನಾವು ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ. ಬಹಳ ಬೃಹದಾಕಾರವಾದಂತಹ ಒಂದು ಗೋಪುರ ಇದು. ಇದು ಹದಿನೆಂಟು ಗೋಪುರ ಮತ್ತು ಹದಿನೈದು ಕಳಶಗಳನ್ನು ಹೊಂದ್ಬಿಟ್ಟು ಇದು ತುಂಬ ರಾರಾಜಿಸ್ತಾ ಇದೆ, ತುಂಬ ಪ್ರಕಾಶಮಾನವಾಗಿ ಕಾಣ್ತಾ ಇದೆ. ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ನಡೀತಾ ಇದೆ, ನಡೀತಾ ಇದೆ. ನಾನೀಗ ಒಂದು ನಾಲ್ಕೈದನೇ ಸಾರಿ ಹೋಗಿದ್ದೀನಿ ನಾನು. ಇನ್ನೂ ಪ್ರತಿ ವರ್ಷವೂ ಹೊಸ ಥರ ಹೊಸ ಥರ ಹೊಸ ಥರನೇ ಮಾಡ್ತಾನೇ ಇದ್ದಾರೆ. ಇದು ಆರ್ ಎನ್ ಎಸ್ ಗ್ರೂಪ್ನವರು ಇದನ್ನು ಎಲ್ಲ ಬಿಲ್ಡ್ ಮಾಡೋದಕ್ಕೆ ಎಲ್ಪ್ ಆಗ್ತಾ ಇದ್ದಾರೆ ಅಂತ ಕೇಳ್ಪಟ್ಟೆ. ಆಗ ನಡೀತಾ ಇದೆ ಕನ್ಸ್ಟ್ರಕ್ಷನ್ ಕೂಡ ತುಂಬ ಚೆನ್ನಾಗಿ. ಇನ್ನೂ ಏನೇನೋ ವಿವಿಧ ರೀತಿಯ ಒಂದು ನೋಡೋದಕ್ಕೆ ಸುಂದರವಾಗಿ ಎಲ್ಲ ಮಾಡ್ತಾ ಇದ್ದಾರೆ ತುಂಬ ಚೆನ್ನಾಗಿ. ಒಂದು ಸರಿ ಹೋಗಿದ್ಕಿಂತ ಇನ್ನೊಂದು ಸರಿ ಚೆನ್ನಾಗಿದೆ ಅಂತ ಅನ್ನೋ ಅಷ್ಟು ಮಟ್ಟಕ್ಕೆ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಹಾಗೆಯೇ ನಾವೆಲ್ಲ ನೋಡ್ಕೊತ ಹತ್ತುತ್ತಾ ಹತ್ತುತ್ತಾ ಹೋಗ್ಬೇಕಿದು ಅಪ್ಪಲ್ಲಿದೆ ದೇವಸ್ಥಾನ. ಮೆಟ್ಲುಗಳು ಸಹಾಯದಿಂದನಾದರೂ ಹತ್ಬೋದು, ಅಥವಾ ಪಕ್ಕದಲ್ಲಿ ಇನ್ನೊಂದು ದಾರಿ ಇದೆ, ಅಲ್ಲಿ ಮುಖ ಹತ್ರನೂ ಹೋಗ್ಬೋದು ನಾವು. ಆದರೆ ನಾವು ದೇವಸ್ಥಾನಕ್ಕೆಲ್ಲ ಹೋದಾಗ ತುಂಬ ಕಾಮಾಗಿತ್ತು, ಅಷ್ಟೇನು ರಶ್ ಇರಲಿಲ್ಲ. ಅದೇ ಊರವ್ರದ್ದು ಯಾವುದೋ ಮದುವೆ ಇರೋದ್ರಿಂದ ಮದುವೆ ಎಲ್ಲ ಜನ ತುಂಬ ಇದ್ದರು ಕೆಳಗಡೆ ಎಲ್ಲ. ದೇವ್ರ ದರ್ಶನಕ್ಕೆ ಏನು ನಮಗೇನು ಕ್ಯೂ ಏನೂ ಇರಲಿಲ್ಲ, ತುಂಬ ಚೆನ್ನಾಗಿ ದರ್ಶನ ಆಯಿತು. ನಾನು ಒಂದು ರುದ್ರಾಭಿಷೇಕಕ್ಕೆ ಅಂತ ಕೊಟ್ಟು ಅಭಿಷೇಕ ಎಲ್ಲ ಮಾಡಿಸ್ದೆ. ಹಾಗೆಯೇ ನನ್ನ ಮಗಳು ಒಂದು ಸೆಕ್ಯೂರಿಟಿ ಅವ್ರನ್ನ ಕಣ್ ತಪ್ಪಿಸಿ ಒಂದು ಫೋಟೋನ ತಕ್ಕೊಂಡ್ಳು. ತಮ್ಮ ಅಲ್ಲಿಂದ ಹಾಗೇನೆ ಬೆಂಗಳೂರಿಗೆ ಹೋದ್ನಲ್ವ, ಹಂಗಾಗಿ ಅವ್ನು ನೋಡೋಕ್ಕಾಗಲಿಲ್ಲ ಅಂತೇಳಿ ಫೋಟೋ ಕಳಿಸಿದ್ಲು. ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಹೊರಗೆ ಬಂದ್ವಿ. ನೋಡ್ರಿ, ಬಂಗಾರದ ತೇರು, ವಿಘ್ನೇಶ್ವರ, ಸುಬ್ರಹ್ಮಣ್ಯ ಎಲ್ಲ ದೇವಸ್ಥಾನಗಳು ಸುತ್ತ ಇಕ್ಕೆಲಗಳಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನಗಳನ್ನೆಲ್ಲನ. ಇದು ಬಂಗಾರದ ರಥ ನೋಡಿ, ತುಂಬ ಚೆನ್ನಾಗಿತ್ತು ಎಲ್ಲನ ನೋಡೋದಕ್ಕೆ. ತುಂಬ ಸುಂದರವಾಗಿ ಮಾಡಿದ್ದಾರೆ ಎಲ್ಲನೂ ಕೂಡ. ಹಾಗೆಯೇ ನಾವು ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಪಕ್ಕದಲ್ಲೇ ಶನಿದೇವ್ರ ದೇವಸ್ಥಾನನೂ ಕೂಡ ಇದೆ ಅಲ್ಲಿ, ಅದನ್ನು ಕೂಡ ದರ್ಶನ ಮಾಡಿಕೊಂಡು ನಾವು ನಮಸ್ಕಾರ ಮಾಡಿಬಿಟ್ಟು ಎಲ್ಲರೂ ಕೂಡ ನಾವು ಒಂದು ಪಿಕ್ಚರ್ ಒಂದು ಇರಲಿ ಅಂತೇಳಿ ಫೋಟೋಗಳನ್ನ ತಕ್ಕೊಂಡ್ವಿ ಎಲ್ಲರೂ ಕೂಡ.
ಹಾಗೆಯೇ ಅಲ್ಲಿ ನಮಗೆ ಪ್ರಸಾದ ಸಿಕ್ತು. ನಮಗೆ ತುಂಬ ಹೆಲ್ದಿಯಾಗಿ ಇತ್ತು. ನಮಗೆ ಇಷ್ಟು ದಿನಗಳವರೆಗೂ ಹೋದಾಗಲೂ ನಮಗೆ ಯಾವ ಪ್ರಸಾದನೂ ಸಿಕ್ಕಿರಲಿಲ್ಲ Murdeshwarದಲ್ಲಿ. ಈ ಸರಿ ನಮಗೆ ತುಂಬ ಚೆನ್ನಾಗಿರೋ ಪ್ರಸಾದ ಸಿಕ್ತು. ಹಾಗೆ ಹಾಲಿಗೆ ಕೊತ್ತಂಬರಿ ಹಾಕಿದ್ರು, ಅದು ಒಂದು ಸ್ಪೆಷಲ್ ಅನ್ನಿಸ್ತು.
ಹೇಗಿತ್ತು ಪ್ರಸಾದ ದರ್ಶನ?
ದರ್ಶನ ಚೆನ್ನಾಗಿತ್ತು. ಇಲ್ಲಿ ಇನ್ನೂ ಕನ್ಸ್ಟ್ರಕ್ಷನ್ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಹಾಗೆ ಪ್ರಸಾದನೂ ಕೂಡ ತುಂಬಾ ಚೆನ್ನಾಗಿತ್ತು, ಬಹಳ ಇಷ್ಟ ಆಯ್ತು.
ನಿಮ್ಗೆ
ತುಂಬಾ ಚೆನ್ನಾಗಿತ್ತು ಪ್ರಸಾದ.
ವಿಶೇಷವಾಗಿ ಕೊತ್ತಂಬರಿ ಕಾಳು ಹಾಕಿ ಮಾಡಿದ್ದಾರೆ. ಹಾಲಿಗೂ ಸಹಿತ ಕೊತ್ತಂಬರಿ ಕಾಳು ಹಾಕಿದ್ರು, ಬಹಳ ಚೆನ್ನಾಗಿತ್ತು. ತುಂಬಾ ಚೆನ್ನಾಗಿದೆ, ಒಳ್ಳೆ ಎಕ್ಸ್ಪೀರಿಯನ್ಸ್.
ದರ್ಶನ ಹೇಗಾಯ್ತು?
ತುಂಬಾ ಚೆನ್ನಾಗಾಯ್ತು, ಪ್ರಶಾಂತವಾಗಿತ್ತು ಸ್ವಾಮಿ.
Super, ultimate.
ನೀವು?
ನಮಗೆ ಇಷ್ಟವಾದ ಉಪ್ಪಿಟ್ಟು ಸಿಕ್ತು, ಚೆನ್ನಾಗಿ ತೊಗೊಂಡ್ವಿ.
ಆರೋಗ್ಯಕರವಾದ ಆಹಾರ, ಹೆಲ್ದಿ
ಆರೋಗ್ಯಕರವಾದ ಉಪ್ಪಿಟ್ಟು ತಿಂದ್ವಿ. ದೇವ್ರ ದರ್ಶನ ಮಾಡಿಕೊಂಡು ಉಪ್ಪಿಟ್ಟು ತಿಂದ್ಬಿಟ್ಟು ಈಗ ಮ್ಯೂಸಿಯಂ ನೋಡ್ಕೊಂಬಿಟ್ಟು ಹಿಂಗೆ ಸ್ವಲ್ಪ ಹೊತ್ತು ನೋಡ್ಕೊಂಬಿಟ್ಟು ಈಗ ಬರ್ತೀವಿ.
ಹೆಲ್ದಿ ಫುಡ್. ಬಾರೋ, ಇವಾಗ ಮ್ಯೂಸಿಯಂ ಇದೆ, ಮ್ಯೂಸಿಯಂ ನೋಡ್ಬಿಟ್ಟು ನೆಕ್ಸ್ಟ್ ಮೇಲ್ಗಡೆ ಹೋಗಿ ಈಶ್ವರನ ಪ್ರತಿಮೆ ನೋಡ್ಕೊಂಡು ಬನ್ನಿ.
ನಾನಂತೂ ಇವ್ರನ್ನೆಲ್ಲ ಕಾಯ್ಲಿಲ್ಲಪ್ಪ, ಇವರೆಲ್ಲ ನಿಧ ನಿಧಾನವಾಗಿ ಬರ್ತಾಯಿದ್ರು. ಬಿಸಿಲು ತುಂಬ ಚಾಟಿ ಹೊಡಿತಾ ಇತ್ತು. ಹಂಗಾಗಿ ನಾನು ಬೇಗ ಬೇಗನೆ ಮೇಲ್ ಕತ್ತಿ ಹೋದೆ. ಮ್ಯೂಸಿಯಮ್ಮು ಒಂಥರ ಅದು ಭೂ ಕೈಲಾಸ ಥರ ಅದನ್ನು ಸೃಷ್ಟಿ ಮಾಡಿದ್ದಾರೆ. ಅದನ್ನು ಮ್ಯೂಸಿಯಂ ಅಂತಲೂ ಕೂಡ ಹೇಳ್ಬೋದು. ರಾವಣ ಎಷ್ಟು ಭಕ್ತ, ತಾಯಿ ಭಕ್ತ, ಶಿವಭಕ್ತ ಅಂತ ಹೇಳಿ ತೋರಿಸೋ ಅಂಥ ಒಂದು ಪಿಕ್ಚರ್ಗಳನ್ನೆಲ್ಲ ಹಾಕ್ಬಿಟ್ಟು ಅಲ್ಲಿ ಭೂ ಕೈಲಾಸ ಅಂತ ಮಾಡಿದ್ದಾರೆ. ರಾವಣನ ತಾಯಿ ತುಂಬ ಶಿವಭಕ್ತೆ ಆದ್ರಿಂದ ಅವಳು ಎಲ್ಲೋ ಹೋಗಿ ಪೂಜೆ ಮಾಡ್ಕೊಂಬರ್ತಿರ್ತಾಳೆ. ಮಗನ್ ಕೇಳ್ತಾಳೆ, ನಾನು ಶಿವನ ಆರಾಧನೆ ಮಾಡಬೇಕು, ನನಗೆ ಲಿಂಗು ಬೇಕು ಅಂತ ಕೇಳಿದಾಗ ರಾವಣ ಪರಮ ಭಕ್ತ, ಶಿವನ ಭಕ್ತ ಆದ್ರಿಂದ ತಾಯಿಗೆ ಹೇಳ್ತಾನೆ, ನಾನು ನಿನಗೆ ಲಿಂಗುನ ಆತ್ಮಲಿಂಗುನೇ ತಂದ್ಕೊಂಡು ಕೊಡ್ತೀನಿ, ನೀ ಶಿವಪೂಜೆ ಮಾಡ್ಕೋವಂತೆ ಅಂತ ಹೇಳಿ ಅವ್ರ ಅಮ್ಮಂಗೆ ಹೇಳಿ ಶಿವನ ಪ್ರೇಯರ್ ಅಂದರೆ ತಪಸ್ಸಿಗೆ ಕುತ್ಕೊಂಡು ಶಿವನನ್ನು ಒಲಿಸ್ಕೊಂಡು ಆತ ಅವ್ರದ್ದು ಎದುರಿಗೆ ಬಂದಾಗ ಅವ್ನು ಕೇಳೋದು ಒಂದೇನೆ, ನನಗೆ ನಿಮ್ಮ ಆತ್ಮಲಿಂಗ ಕೊಡ್ರಿ ಅಂತ ಕೇಳ್ಕೊತಾನೆ. ಅವಾಗ ನೋಡ್ರಿ ನಾರದ ಪಿಟ್ಟಿಂಗ್ ಇಟ್ಟು ಅದಕ್ಕೂ ಕೂಡ ಒಂದು ಮಾರ್ಗ ಕಂಡುಹಿಡಿತಾನೆ. ಆತ್ಮಲಿಂಗ ಸಿಕ್ಬಿಟ್ರೆ ಶಿವಂದು ಇವನು ಯಾರ ಕೈಗೂ ಸಿಗೋದಿಲ್ಲ, ಮತ್ತೆ ನಾವು ಬದುಕೋದು ಕಷ್ಟ ಆಗುತ್ತೆ ಅಂತೇಳಿ ಅವನು ಅದಕ್ಕೂ ಒಂದು ಆಟ ಕ್ರಿಯೇಟ್ ಮಾಡಿ ಆತ್ಮಲಿಂಗನ ಅವನಿಗೆ ದತ್ತರ ರೀತಿ ಮಾಡೋದಕ್ಕೋಸ್ಕರ ನಾನಾ ವಿಧಾನಗಳನ್ನು ಬಳಸ್ತಾರೆ ದೇವಾನುದೇವತೆಗಳು. ತುಂಬ ಬಲಿಷ್ಠ ಬಲಶಾಲಿ ರಾವಣ, ತುಂಬ ಪರಮ ಭಕ್ತ ಅವನು. ಗಣೇಶನ ಹತ್ರನೂ ಬಂದು ಹೇಳ್ತಾನೆ ನಾರದ, ಹಿಂಗಿಂಗೆಲ್ಲ ನಡೀತಾ ಇದೆ ಪ್ರಪಂಚದಲ್ಲಿ, ಅಂದರೆ ಈ ಥರ ಎಲ್ಲ ರಾವಣ ತಪಸ್ಸು ಮಾಡಿ ನಿಮ್ಮ ತಂದೆಯಿಂದ ವರ ಪಡೆದಿದ್ದಾನೆ, ಆತ್ಮಲಿಂಗ ತಗೊಂಡು ಹೋಗ್ತಾ ಇದ್ದಾನೆ, ಅದನ್ನ ಹೇಗಾದರೂ ಮಾಡಿ ತಪ್ಪಿಸ್ಬೇಕು ಅಂದಾಗ ವಾಮನ ರೂಪ ಅಂದರೆ ಒಬ್ಬ ಗೊಲ್ಲ, ಹಸು ಕಾಯುವ ಗೊಲ್ಲನ ರೂಪದಲ್ಲಿ ಬಂದ್ಬಿಟ್ಟು ವಿಘ್ನೇಶ್ವರ ಬಂದುಬಿಟ್ಟು ಅವನಿಗೆ ಆತ್ಮಲಿಂಗನ ಕೊಡು, ನಾನು ಇಟ್ಕೊತೀನಿ, ನೀನು ಶಿವಪೂಜೆಗೆ ಟೈಮ್ ಆಗೈತೆ, ಸ್ನಾನ ಮಾಡ್ಕೊ ಹೋಗಿ ನೀನು ಅಂತ ಹೇಳಿ ಇಸ್ಕೊಂಡು ನಾನು ಇಟ್ಕೊಂಡು ಕಾಯ್ತಾ ಇರ್ತೀನಿ ಅಂದಾಗ, ಇನ್ನೇನು ಪೂ ಸ್ನಾನನೂ ಮುಗಿಬೇಕು, ಎಲ್ಲಿ ಬಂದು ಮತ್ತೆ ಇಸ್ಕೊಂಡು ಹೋಗ್ಬಿಡ್ತಾನೆ ಅಂತ ಪ್ಲ್ಯಾನ್ ಮಾಡಿಬಿಟ್ಟು ಆ ಆತ್ಮಲಿಂಗನ ಹತ್ರದ ಸಮಯ ಬಂದಾಗ ಅದನ್ನ ಕೆಳಗಿಟ್ಬಿಡ್ತಾನೆ. ಅದು ಅಲ್ಲೇ ಸ್ಥಾಪನೆ ಆಗೋಗ್ಬಿಡುತ್ತೆ. ಅವಾಗ ರಾವಣ ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಅದನ್ನು ಬೇರ್ಪಡಿಸೋದಕ್ಕೇ ಆಗೋದಿಲ್ಲ. ಹಾಗಾಗಿ ಅದು ಅಲ್ಲೇ ಸ್ಥಾಪನೆ ಆಯಿತು. ಇದೇ Murdeshwar ಅಂತ ಹೇಳ್ತಾರೆ. ಅವನು ಎಷ್ಟು ಶಕ್ತಿಶಾಲಿ ಮತ್ತು ತಾಯಿಯ ಮೇಲೆ ಎಷ್ಟು ಪ್ರೀತಿ ಇದೆ ಮತ್ತು ಶಿವನ ಮೇಲೆ ಎಷ್ಟು ಭಕ್ತಿ, ಅಪ್ಪಟ ಬ್ರಾಹ್ಮಣನೂ ಹೌದು ಅವನು, ರಾಕ್ಷಸನೂ ಹೌದು ಅಂತನ ಹೇಳ್ಬೋದು. ಹಿಂಗಾಗಿ ನಾನು ನನ್ನ ತಮ್ಮನ ಮಗನಿಗೆ ಇದನ್ನೆಲ್ಲನ ಸಣ್ಣದಾಗಿ ನನಗೆ ಗೊತ್ತಿರೋಷ್ಟಕ್ಕೆ ಅವನಿಗೆ ಈ ನೀತಿ ಕಥೆನ ಹೇಳ್ತಾ ಇದ್ದೆ. ಏನು ಏನು ಅಂತ ಎಲ್ಲ ಕೇಳ್ತಾ ಇದ್ನಲ್ವ, ಅದಕ್ಕೋಸ್ಕರ ಇರಲಿ ಅಂತ ಹೇಳ್ದೆ ಇದನ್ನು. ಸೊ ನಾವು Murdeshwar ದಲ್ಲೆಲ್ಲ ನೋಡಿಕೊಂಡು ಮತ್ತು ನೆಕ್ಸ್ಟು ನಾವು ತಿಂಡಿ ಎಲ್ಲ ಅಲ್ಲೇ ಮುಗ್ದಿತ್ತು ಕೂಡ. ಹಾಗೆ ಊಟದ ಸಮಯ ಇನ್ನೂ ಆಗಿರಲಿಲ್ಲ, ಹಂಗಾಗಿ ನಾವು ಸ್ವಲ್ಪ ಜರ್ನಿ ಮಾಡ್ಬೋದು ಅಂದ್ಕೊಂಡು ನಾವು ಟ್ರಾವೆಲನ್ನು ಸ್ಟಾರ್ಟ್ ಮಾಡ್ಕೊಂಡ್ವಿ. ಆಗ ಆನ್ the way ಹೋಗ್ಬೇಕಾದ್ರೆ ನಾವು gokarna ಕ್ಕೂ ಹೋಗಿ ಅಲ್ಲೂ ಒಂದು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತೇಳಿ ಹೊರಟ್ವಿ. ಇಲ್ಲಿಂದ ಎಪ್ಪತ್ತೊಂಬತ್ತು ಕಿಲೋಮೀಟ್ರ್ ದೂರದಲ್ಲಿ gokarna ಸಿಗುತ್ತೆ. ಅದ್ರ ಮಧ್ಯೆ ನಮಗೆ ಅಲ್ಲಿ ಸ್ಪೆಷಲ್ ಮಾವಿನ ಹಣ್ಣುಗಳೆಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ, ಒಳ್ಳೆ ಜಾತಿ ಹಣ್ಣುಗಳು ಅಂತೇಳಿ ಅಲ್ಲೆಲ್ಲ ಮಾರಾಟ ಮಾಡ್ತಾಯಿದ್ರು. ಕೆಲವೊಂದೆಲ್ಲ ನೋಡಿದ್ವಿ, ಇಲ್ಲಿ ತಿನ್ನಬೇಕು ಅನ್ನಿಸ್ತು. ಹಾಗಾಗಿ ನಿಂತು ಎಲ್ರಿಗೂ ಎಷ್ಟು ಬೇಕೋ ಅಷ್ಟು, ಎಷ್ಟು ಇಷ್ಟ ಆಗುತ್ತೋ ಅಷ್ಟು ಎಲ್ಲ ಕಟ್ ಮಾಡಿಸ್ಕೊಂಡು ತಿಂದ್ಕೊಂಡು ಮನಸ್ತೃಪ್ತಿಯಿಂದನ ನಾವು ನೆಕ್ಸ್ಟು ಜರ್ನಿನ ಸ್ಟಾರ್ಟ್ ಮಾಡ್ಕೊಂಡ್ವಿ. ನೆಕ್ಸ್ಟ್ ನೋಡ್ರಿ, ನಾವು gokarna ನೂ ಕೂಡ ರೀಚ್ ಆದ್ವಿ. ನಾವು gokarna ರೀಚ್ ಆದ ತಕ್ಷಣ ನಮಗೆ ಏನು ಸಿಗುತ್ತಪ್ಪ ಅಲ್ಲಿ ಅಂತಂದರೆ ಒಳ್ಳೆ ಸುಗಂಧವಾದಂಥ ವಾತಾವರಣ ಸಿಗುತ್ತೆ. ಆ ಗಂಧದ ಪರಿಮಳ, ಏನೋ ಒಂದು ವೈಬ್ರೇಷನ್. ಯಾವ ಸ್ಟ್ರೀಟಿಗಾದರೂ ಹೋಗ್ರಿ ನೀವು, gokarna ದಲ್ಲಿ ಹೋಗ್ತಾ ಇದ್ದರೆ ಏನೋ ಒಂಥರ ಹೆವನ್ಗೆ ಹೋಗಿದ್ವಿ ಏನೋ ಅನ್ನೋ ಅಂಥ ಫೀಲ್ ಬರುತ್ತೆ. ಯಾಕೆಂದರೆ ಅದು ನಮ್ಮ ಜ್ಯೋತಿರ್ಲಿಂಗಗಳಲ್ಲಿ ಒಂದು. ಆ ಗಂಧದ ಪರಿಮಳ ನಮ್ಮನ್ನು ಅಷ್ಟು ಚೆನ್ನಾಗಿ ಅಟ್ರ್ಯಾಕ್ಟ್ ಮಾಡುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಘಮ ಇರುತ್ತೆ. ನಾವು ದೇವಸ್ಥಾನಕ್ಕೆ ಹೋಗಿ ಬಂದಿದ್ವಿ ಅಂತಂದು ಇನ್ನೂ ಹೋಗೇ ಇರಲ್ಲ, ಅಷ್ಟು ಫೀಲ್ ಕೊಟ್ಟಿರುತ್ತೆ ನಮಗೆ. ದೇವಸ್ಥಾನನೂ ಕೂಡ ಅಷ್ಟೊಂದು ಏನು ರಶ್ ಆಗಿರಲಿಲ್ಲ ನಾವು ಹೋದ ಜಾಗದಲ್ಲೆಲ್ಲನ, ತುಂಬ ಚೆನ್ನಾಗಿ ನಮಗೆ ದರ್ಶನ ಎಲ್ಲ ಸಿಗುತ್ತೆ ಅಂತ ಅಂದ್ಕೊಂಡು ಹೊರಟ್ವಿ ನಾವು. ಹಾಗೇನೆ ಕೂಡ ಸ್ವಲ್ಪ ಮಧ್ಯಾಹ್ನ ಬ್ರೇಕ್ ಇರುತ್ತೆ ಅಲ್ಲಿ, ಒಂದು ಗಂಟೆಯಿಂದ ಹನ್ನೆರಡುವರೆಯಿಂದ ಒಂದೂವರೆ ತನಕನೂ ಸ್ವಲ್ಪ ಪೂಜೆ, ಭಕ್ತರನ್ನ ಸ್ಟಾಪ್ ಮಾಡ್ತಾರೆ. ಹಾಗಾಗಿ ಸ್ವಲ್ಪ ಸರದಿ ಸಾರಲ್ಲಿ ಸಾಲಲ್ಲಿ ನಿಂತ್ಕೊಂಡು ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ನನ್ನ ತಮ್ಮನ ಮಕ್ಕಳು ಸ್ವಲ್ಪ ತರಲೆಗಳು, ಎತ್ಕೋ ಎತ್ಕೋ ಅಂತ ಇದ್ದರು. ಅವ್ರನ್ನ ಹಂಗೆ ಮೇಂಟೈನ್ ಮಾಡ್ಕೊಂಡು ಹಿಂಗೆ ಹೆಂಗೋ ನಿಭಾಯಿಸ್ಕೊಂಡು ಕೊನೆಗೆ ನಾವು ದೇವಸ್ಥಾನದೊಳಗೆ ಹೋದ್ವಿ. ನಾವು ಆ ಲಿಂಗವನ್ನು ಮುಟ್ಟೋದಕ್ಕೆ, ಸ್ಪರ್ಶ ಮಾಡೋದಕ್ಕೆ ಟೈಮಿಂಗ್ಸು ಬೆಳಗ್ಗೆ ಅರ್ಲಿ ಮಾರ್ನಿಂಗಿಂದ ಹನ್ನೆರಡು ಗಂಟೆ ಒಳಗೆ ಅಷ್ಟೇ, ಸಂಜೆ ಐದರಿಂದ ಇರುತ್ತೆ ಮತ್ತೆ. ಹಾಗಾಗಿ ನಮಗೆ ಸ್ಪರ್ಶ ಮಾಡೋದಕ್ಕೆ ಆಗಲಿಲ್ಲ, ಬೇಜಾರು ಅನ್ನಿಸ್ತು. ಯಾವಾಗ ಹೋದರೂ ನಾನು ಪೂಜೆ ಮಾಡ್ಕೊಂಬರ್ತಾಯಿದ್ದೆ.
ಅದೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಹೊರಗೆ ಬಂದು ಮತ್ತು ನೆಕ್ಸ್ಟ್ ನಾವು ಸ್ವಲ್ಪ ಏನಾದರೂ ಊಟ ಮಾಡೋಣ ಅಂದ್ಕೊಂಡ್ರೆ ಅಲ್ಲೇ ನಮಗೆ ಪ್ರಸಾದನೂ ಕೂಡ ಸಿಕ್ತು. ಅದು ಒಂದು ಖುಷಿ ಆಯಿತು ನಮಗೆ. ಭಾಳ ಚೆನ್ನಾಗಿತ್ತು ಪ್ರಸಾದ ಮಾತ್ರ. ಎರಡು ಗಂಟೆ ಕರೆಕ್ಟಾಗಿ ನಮಗೆ ಪ್ರಸಾದ ಸಿಕ್ತು. ಎರಡೂವರೆಗೆ ಅಲ್ಲಿ ಕ್ಲೋಸ್ ಆಗುತ್ತೆ ಪ್ರಸಾದ. ಹಾಗೆ ಅದೆಲ್ಲ ಮುಗಿಸ್ಕೊಂಡು ನಾವು, ತುಂಬ ಬಿಸಿಲಿತ್ತು ಅಲ್ಲಿ, ಮಾಮೂಲಿ ಬೀಚಿಗೆ ಹೋಗಲಿಲ್ಲ, ದೇವಸ್ಥಾನದ ಎದುರದಲ್ಲೇ ಇರೋವಂಥ ಬೀಚಿಗೆ ತುಂಬ ರಶ್ ಆಗಿರುತ್ತೆ ಅಲ್ಲಿ ಅಂತೇಳಿ ನಾವು ಓಮ್ ಬೀಚ್ ಕಡೆಗೆ ಹೊರಟ್ವಿ. ನಾವು ಅಲ್ಲಿ ಫೆಸಿಲಿಟಿ ಕಮ್ಮಿ ಆದರೆ ಕಾಮಾಗಿರುತ್ತೆ, ನೀಟಾಗಿರುತ್ತೆ. ಹಂಗಾಗಿ ಸ್ವಲ್ಪ ನಿಧಾನವಾಗಾದರೂ ಬರ್ಬೋದು ಅಂತೇಳಿ ನಾವು ಹೋಮ್ ಬೀಚ್ ಕಡೆಗೆ ಹೋದ್ವಿ ನಾವು. ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡ್ವಿ ಎಲ್ರೂ.
ಹಾಗೆಯೇ ನಾವು ಕಾರವಾರ ಹೋಗಿ ಕಾರವಾರದಲ್ಲಿ ನಾವು ಉತ್ತರ ಕನ್ನಡ ಶೈಲಿಯ ಊಟ ಎಲ್ಲ ಮಾಡಿದ್ವಿ. ನೆಕ್ಸ್ಟ್ ನಾವು goa ಕಡೆ ಹೊರಟ್ವಿ. ಟನಲ್ ತುಂಬ ಚೆನ್ನಾಗಿದೆ, ಎರಡು ಟನಲ್ ಸಿಗುತ್ತೆ ನಮಗೆ. ತುಂಬ ಚೆನ್ನಾಗಿ ಕಲ್ಲಲ್ಲೇ ಕೊರೆದು ಮಾಡಿದ್ದಾರೆ, ಖುಷಿ ಅನ್ನಿಸ್ತು ಅದ್ರೊಳಗೆ ಹೋಗ್ಬೇಕಾದ್ರೇ. ಹಾಗೆಯೇ ನನ್ನ ತಮ್ಮನ ವೆಹಿಕಲ್ಲು ನಮ್ಮ ವೆಹಿಕಲ್ಲು ಹಿಂದೆ ಮುಂದೆನೇ ಹೋದ್ವಿ ನಾವು, ದೂರ ಗ್ಯಾಪಲ್ಲಿ ಹೋಗಲಿಲ್ಲ. ನನ್ನ ತಮ್ಮನ ಮಗ ಈ ಸ ಈ ಟೈಮಲ್ಲಿ ಅವ್ರ ಅಪ್ಪನ ಜೊತೆಗೆ ಹೊರಟ. ಹಂಗಾಗಿ ಹಾಡು ಹೇಳ್ಕೊಂಡು ಟಾಟಾ ಬಾಯ್ ಬಾಯ್ ಅಂತೇಳಿ ಖುಷಿ ಖುಷಿಯಾಗಿ ನಾವು ಮುಂದೆ ನೀವು ಮುಂದೆ ಅಂತೇಳಿ ಖಾಲಿ ಇತ್ತು ರೋಡು, ಫ್ರೀಯಾಗಿ ಹೋದ್ವಿ ನಾವು. ಹಾಗೆಯೇ ನೋಡಿ, ನಾವು goa ಎಂಟ್ರಿ ಆದ ತಕ್ಷಣ ಈ ಸ ಬ್ರಿಡ್ಜ್ ಕಾಣುತ್ತೆ. ಇದ್ರ ಹೆಸರು ಅಟಲ್ ಸೇತು ಅಂತ ಹೇಳಿ ಇದ್ರ ಹೆಸರು. ಇದು ನೋಡೋದಕ್ಕೆ ತುಂಬ ಅಟ್ರಾಕ್ಷನ್ ಆಗಿತ್ತು. ಹಂಗಾಗಿ ನಾವು ಫುಲ್ಲು ಈ ಬ್ರಿಡ್ಜ್ ಎಂಡಾಗೋವರೆಗೂ ಹೋಗಿ ಯೂ ಟರ್ನ್ ಬರೋಣ. ಪಣಜಿಗೆ ಅಲ್ಲೇ ನಾವು ಇಳ್ಕೋಬೇಕಾಗಿತ್ತು. ಆದ್ರೂ ಅದು ಫುಲ್ ಡೇ ಎಂಡಾಗೋ ತನಕನೂ ಆ ಬ್ರಿಡ್ಜ್ ಮೇಲೇ ಹೋಗ್ಬಿಟ್ಟು ನಾವು ನೆಕ್ಸ್ಟ್ ಯೂ ಟರ್ನ್ ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ನಾವು ಹನ್ನೆರಡು ಮೂವತ್ತರಷ್ಟೊತ್ತಿಗೆ ಪಣಜಿಗೆ ಬಂದ್ವಿ, ಅಲ್ಲೇ ಸ್ಟೇ ಆದ್ವಿ. ಇದಾಗಿತ್ತು ನಮ್ಮ ಎರಡನೇ ದಿನದ ಮೂರನೇ ವ್ಲಾಗು. ನೆಕ್ಸ್ಟ್ ಡೇ ಮತ್ತೆ ನಾನು ವಿಡಿಯೋನ ನಿಮಗೆ ಶೇರ್ ಮಾಡ್ತೀನಿ. ಬಾಯ್, ಮತ್ತೆ ಸಿಗೋಣ.